ವೈಷಮ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಡೆದ ಗಲಾಟೆಯಲ್ಲಿ ಇಬ್ಬರು ಸಾವನ್ನಪ್ಪಿ ಮತ್ತೊಬ್ಬರ ಸ್ಥಿತಿ ಚಿಂತಾಜನಕವಾಗಿರುವ ಘಟನೆ ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮದ ಪುಸಲು ಕಾಲೋನಿಯಲ್ಲಿ ಭಾನುವಾರ ರಾತ್ರಿ ಏಳು ಮೂವತ್ತರ ಸಮಯದಲ್ಲಿ ನಡೆದಿದೆ ಹಳೆ ವೈಷಮ್ಯ ಹಾಗೂ ಹಣಕಾಸಿನ ವಿಚಾರದಲ್ಲಿ ನಡೆದ ಗಲಾಟೆಯಲ್ಲಿ ಚಾಕು ಇರಿತದಿಂದ ಸಾವನ್ನಪ್ಪಿರುವವರು ಚಿಂತಾಮಣಿ ತಾಲೂಕು ಬಟ್ಲಹಳ್ಳಿ ಗ್ರಾಮದ ಬುಡಗ ಜಂಗಮ ಸಮುದಾಯಕ್ಕೆ ಸೇರಿದ ಮೂವತ್ತೆಂಟು ವರ್ಷದ ಲಿಂಗಮಯ್ಯ ಇಪ್ಪತ್ತೈದು ವರ್ಷದ ಪ್ರತಾಪ್ ಅವರಾಗಿದ್ದಾರೆ ಗಲಾಟೆಯಲ್ಲಿ ಸಾಗರ್ ಎಂಬುವವರ ಸ್ಥಿತಿ ಚಿಂತಾಜನಕವಾಗಿದ್ದು ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನಿಸಲಾಗಿದೆ ಕೋಳಿ ಪಂದ್ಯಕ್ಕೆ ಬಳಸುವ ಕತ್ತಿಗಳಿಂದ ತಿವಿದು ಕೊಲೆ ಮಾಡಲಾಗಿದ್ದು ಇಪ್ಪತ್ನಾಲ್ಕು ವರ್ಷದ ಜಾನ್ ಇಪ್ಪತ್ತೊಂದು ವರ್ಷದ ಮಯಾಮ್ ರಾಜ್ ಇಪ್ಪತ್ತೈದು ವರ್ಷದ ವಂಶಿ ಹದಿನೇಳು ವರ್ಷದ ಸಾಯಿನಾಥ್ ದೇವರಾಜ್ ಕೊಲೆ ಮಾಡಿರುವ ಆರೋಪಿಗಳಾಗಿದ್ದಾರೆ ಮೃತ ದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದ್ದು ಘಟನಾ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕುಶಾಲ್ ಚೌಕ್ಸೆ ಹಾಗೂ ಬಟ್ಲಹಳ್ಳಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕೊಲೆ ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ದಾರೆ ಸ್ಟೇಷನ್ ಲಿಮಿಟ್ಸಲ್ಲಿ ಈವ್ನಿಂಗ್ ಲೇಟ್ ಈವ್ನಿಂಗ್ ಈಗ ಅರೌಂಡ್ ಸೆವೆನ್ ಥರ್ಟಿ ಏಯ್ಟ್ ಈ ಒಂದು ಮರ್ಡರ್ ಕೇಸ್ ಅಸಾಲ್ಟ್ ಕೇಸ್ ಆಗಿದೆ ಆಮೇಲೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಬಂದಿದ್ದಾರೆ ಮೂರು ಆಗಿ ಔಟ್ ಆಫ್ ದಟ್ ಇಬ್ಬರು ಜನ ಅದು ಡೆತ್ ಆಗಿದೆ ಬ್ರೌಡ್ ಡೆತ್ ಆಗಿದೆ ಅವ್ರಿಗೆ ನಾವು ಕೂಡ ಚೆಕ್ ಮಾಡಿದ್ದೀವಿ ವೆಪನ್ಸ್ ವೆಪನ್ಸನ್ನು ಇಂಜುರಿ ಇದೆ ಅವ್ರಿಗೆ ಬ್ಲಡ್ ಲಾಸ್ ಕರೆನ್ ಬಗ್ಗೆ ಅವ್ರದ್ದು ಡೆತ್ ಆಗಿದೆ ಮತ್ತು ಇನ್ನೊಬ್ಬರು ಥರ್ಡ್ ಪರ್ಸನ್ಗೆ ವಿಕ್ಟೋರಿಯಾ ಹಾಸ್ಪಿಟಲ್ ರೆಫರ್ ಮಾಡಿದ್ದಾರೆ ಸೊ ಅಲ್ಲಿ ಈಗ ಶಿಫ್ಟ್ ಮಾಡಿ ಮಾಡ್ತಾ ಇದ್ದಾರೆ ಅವ್ರಿಗೆ ನಾವು ಮಾತಾಡಿದ್ದೀವಿ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೆ ಫ್ಯಾಮಿಲಿ ಮೆಂಬರ್ಸ್ ಹೇಳ್ತಾ ಇದ್ದಾರೆ ಮೊದಲಿಂದ ಇವರದು ಬಟ್ಲಲ್ಲಿ ಇಲ್ಲಿ ಪಕ್ಕಿ ಪಿಕ್ಕಿ ಕಾಲೋನಿಯಲ್ಲಿ ವಾಸ ಇದೆ ಮೊದಲಿಂದ ಗಲಾಟ ಇದೆ ಬೇರೆ ಬೇರೆ ವಿಷಯ ಬಗ್ಗೆ ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ಥರ ಇದೆ ಸೊ ಆಮೇಲೆ ಲಾಸ್ಟ್ ಲಾಸ್ಟ್ ಮಂತ್ ಕೂಡ ಏನಾದರೂ ಗಲಾಟ ವಗರ ಆಯಿತು ಆ ಟೈಮಿಗೆ ಕೂಡ ಕೇಸ್ ಕೌಂಟರ್ ಕೇಸ್ ಥರ ಆಗಿದೆ ಈಗ ಇವತ್ತು ಸಡನ್ ಆಗಿ ಅವರು ಜನ ಸ್ವಲ್ಪ ಸುಮಾರು ಜನ ಬಂದು ಈ ಮೂರು ಜನರಿಗೆ ಅಟ್ಯಾಕ್ ಮಾಡಿದ್ದಾರೆ ಮತ್ತೆ ಈ ಥರ ಅವರಿಗೆ ಇಲ್ಲಿದ್ದ ಕಾರಣ ಬಗ್ಗೆ ಅಟ್ಯಾಕ್ ಕೂಡ ಆಗಿದೆ ಎಲ್ಲಿ ಜನರು ನಾವು ಆಲ್ರೆಡಿ ನಮ್ಮ ಸ್ಟಾಫಿಗೆ ಡಿಕ್ ಮಾಡಿದ್ದೀವಿ ಬೇಗ ಎಲ್ಲರಿಗೆ ಅರೆಸ್ಟ್ ಮಾಡ್ತೀವಿ ಯಾರು ಯಾರು ಏನು ಒಳಗಿದ್ದಾರೆ ಮತ್ತೆ ಎಕ್ಸ್ಟ್ರಾ ಸ್ಟಾಫ್ ಕೂಡ ಡೆಪ್ಲೈ ಮಾಡಿದ್ದೀವಿ ಬಟ್ ಕಡೆ ಸೊ ದಟ್ ಈ ಲಾ ಆ್ಯಂಡ್ ಆರ್ಡರ್ ಸಿಚುಯೇಷನ್ ಮತ್ತು ಪೀಸ್ಫುಲ್ ಕಂಡೀಷನ್ ಏನು ತೊಂದರೆ ಆಗಬಾರ್ದು ಎಲ್ಲ ಕಾನ್ಫಿಡೆನ್ಸ್ ಅಲ್ಲಿ ತಗೊಂಡಿದ್ದೀವಿ ಫ್ಯಾಮಿಲಿಗೆ ಬೇಗ ಅರೆಸ್ಟ್ ಮಾಡ್ತೀವಿ ಅದು ಫ್ಯಾಮಿಲಿ ಡಿಸ್ಪ್ಯೂಟ್ಸ್ ವಗರಾ ಇದೆ ಹಣಕಾಸು ವಿಚಾರ ಬಗ್ಗೆ ಮತ್ತು ಬೇರೆ ಬೇರೆ ವಿಚಾರ ಬಗ್ಗೆ ಜಮೀನು ವಗರ ಅದು ಕೂಡ ಇದೆ ಆ ವಿಚಾರ ಬಗ್ಗೆ ರೆಗ್ಯುಲರ್ ಆಗಿ ಅವ್ರದ್ದು ಗಲಾಟೆ ಮಾಡ್ತಾ ಈ ಅಂತ ಹೇಳ್ತಾ ಇದ್ದಾರೆ ಈಗ ಆರೋಪಿ ಸಿಗುತ್ತೆ ಅದು ಡೆಫಿನೆಟ್ಲಿ ಅವರಿಂದ ಫಸ್ಟ್ ಕನ್ಫರ್ಮ್ ಮಾಡ್ತೀವಿ ಈಗ ಎಕ್ಸಾಕ್ಟ್ ರೀಸನ್ ಏನಿದೆ ಇಂಟೆನ್ಷನ್ ಮೋಟಿವ್ ಏನಿದೆ ಆಮೇಲೆ ಡಿಸ್ಕಸ್ ಮಾಡ್ತೀವಿ ಇವತ್ತ ಸರಿ ಅದು ನಾನು ಫೇಸಿ ನೋಡಿ ಈಗ ಜಸ್ಟ್ ಸೆವೆನ್ ತರ್ಟಿ ಆಗಿದೆ ನಾವು ಕೂಡ ಹಾಸ್ಪಿಟಲಲ್ಲಿ ಈಗ ಜಸ್ಟ್ ನೋಡಿದ್ದೀವಿ ಫಸ್ಟ್ ಎಲ್ಲರಿಗೆ ಅರೆಸ್ಟ್ ಮಾಡಿ ಆಮೇಲೆ ಎಲ್ಲ ಕನ್ಫರ್ಮ್ ಮಾಡ್ತೀವಿ ಕಂಪ್ಲೇಂಟ್ ಕಂಪ್ಲೇನೆಂಟ್ ಜೊತೆ ಕೂಡ ಮಾತಾಡಿದ್ದೀವಿ ಕಂಪ್ಲೇಂಟ್ ತಗೊಂಡಿದ್ದೀವಿ ಕಂಪ್ಲೇಂಟ್ ಆಗ್ತಾ ಇದೆ ಸೊ ಡೆಫಿನೆಟ್ಲಿ ಇನ್ವೆಸ್ಟಿಗೇಷನ್ ಅಲ್ಲಿ ಎಲ್ಲ ಪತ್ತೆ ಮಾಡ್ತೀವಿ ಯಾವ ಕಾರಣ ಬಗ್ಗೆ ಆಗಿದೆ ಮತ್ತೆ ಹಲ್ಲೆ ವಿಚಾರ ಪತ್ತೆ ಜಿ ಎಲ್ ಶಂಕರ್ ಸಿಟಿವಿ ನ್ಯೂಸ್ ಚಿಂತಾಮಣಿ